Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನನ್ನ ಬೆಳಗಿನ ವಿಡಿಯೋ ಇದಾಗಿತ್ತು. ನನ್ನ ಮಗುವಿಗೆ ನಾನು ಯಾವ ರೀತಿ ಯಾವ ಪ್ರಾಡಕ್ಟ್ಗಳು ಯೂಸ್ ಮಾಡ್ತೀನಿ, ಯಾವ ರೀತಿ ಹಾಕಿ ಯೂಸ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ವಿಡಿಯೋ ಇದಾಗಿತ್ತು. ಯಾರೆಲ್ಲ ನನ್ನ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ. ನಾನು ನಿಮ್ಮ ಯೂಟ್ಯೂಬ್ ಕುಟುಂಬದವಳು ಅನ್ನು ಭಾವಿಸಿ. ನನಗೆ ಮೊದಲನೇ ಬಾರಿ ವೀಡಿಯೋ ಮಾಡ್ತಾ ಇರೋದ್ರಿಂದ ಕ್ಯಾಮ್ರಾ ಮುಂದೆ ಫೇಸ್ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ತಿದೆ. ದಯವಿಟ್ಟು ಏನಾದರೂ ಇದ್ದಿದ್ರೆ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ನೋಡೋಣ ನಮ್ಮ ಬೆಳಗಿನ ದಿನಚರಿ ಹೇಗಿದೆ ಅಂತ.
Are you sleeping? Are you sleeping, Brother John? Brother John? Morning bells are ringing, morning bells are ringing, ding dang dong, ding dang dong.
Are you sleeping? Are you sleeping, Brother John? Brother John? Morning bells are ringing, morning bells are ringing, ding dang dong, ding dang dong.
Are you sleeping? Are you sleeping, Brother John?
Are you sleeping? Are you sleeping, Brother John?
Brother John? Morning bells are ringing, morning bells are ringing, ding dang dong, ding dang dong.
Brother John? Morning bells are ringing, morning bells are ringing, ding dang dong, ding dang dong.
Are you sleeping? Are you sleeping, Brother John?
Are you sleeping? Are you sleeping, Brother John?
Brother John? Morning bells are ringing, morning bells are ringing, ding dang dong, ding dang dong, ding dang dong, ding dang dong.
Brother John? Morning bells are ringing, morning bells are ringing, ding dang dong, ding dang dong.
Totally ನನ್ನ ಮಗಳನ್ನ ಈ ರೀತಿ ರೆಡಿ ಮಾಡಿದೆ. ಮತ್ತು ಬಟ್ಟಿಡಬೇಕು. ಬಟ್ಟು ಬಂದು ಆನ್ಲೈನಲ್ಲಿ ಈ ಥರ ಡಿಸೈನ್ ಡಿಸೈನ್ ಬಟ್ಟೆಗಳು ಸಿಗುತ್ತೆ. ಇದು ಪ್ರತಿಯೊಂದು ಡಿಸೈನ್ಗಳಿದೆ. ಯಾವ ರೀತಿ ಯಾವ್ಯಾವ ಥರ ಬೇಕಾದರೂ ನಾವು ಹಣೆಗೆ ಹಚ್ಬೋದು. ನಾನು ನನ್ನ ಮಗಳಿಗೆ ಈ ರೀತಿ ಬಟ್ಟಿಟ್ಟೆ ಸಿಂಪಲ್ಲಾಗಿ.
ಮುದ್ದು ಮುದ್ದಾಗಿ ಕಾಣಿಸ್ತಾರೆ ಈ ಥರ ಡಿಸೈನ್ ಡಿಸೈನು ಬಟ್ಗಳಿಕ್ಕಿದ್ರೆ. ನೆಕ್ಸ್ಟು ಡೈಪರ್ ಕ್ರೀಮ್ ಆಗಿರ್ಬೋದು, ರ್ಯಾಷಸ್ ಕ್ರೀಮು, ಅದನ್ನು ಕೂಡ ನಾನು ಹಿಮಾಲಯವರ ಪ್ರಾಡಕ್ಟೇ ಯೂಸ್ ಮಾಡ್ತೀನಿ. Next baby massage oil, massage oil ಕೂಡ ನಾನು ಹಿಮಾಲಯವರನ್ನೇ ಯೂಸ್ ಮಾಡೋದು. ಅದರಲ್ಲೂ ಸ್ಕಿನ್ನು ಒಳ್ಳೆ ಚೆನ್ನಾಗಿ ಸಾಫ್ಟಾಗಿರುತ್ತೆ, ಮಸಾಜ್ ಮಾಡಲಿಕ್ಕೂ ತುಂಬ ಅನುಕೂಲವಾಗಿರುತ್ತೆ. ಮತ್ತು ರ್ಯಾಷಸ್ ಮತ್ತು ಕ್ಲೀನ್ ಮಾಡಲಿಕ್ಕೆ ಅದನ್ನು ಕೂಡ ನಾನು ವಿಕ್ಸು ಕೂಡ ಹಿಮಾಲಯವರ ಪ್ರಾಡಕ್ಟೇ ಯೂಸ್ ಮಾಡೋದು. ಮತ್ತು ನೆಕ್ಸ್ಟ್ ಮಗುಗೆ ಕೋಲ್ಡ್ ಆಗಲಿ ಮತ್ತು ಶೀತ ಆಗಲಿ ಅದನ್ನು ಕೂಡ ವಿಕ್ಸು ಕೂಡ ಅವ್ರದ್ದೇ ಬೇಬಿ ರೈ ಅಂತ ಸಿಗುತ್ತೆ, ಅದನ್ನು ಕೂಡ ನಾನು ಹಿಮಾಲಯ ಪ್ರಾಡಕ್ಟ್. ಟೋಟಲಾಗಿ ನನ್ನ ಸೋಪಿಂದ ಹಿಡಿದು shampoo, powder, rashes cream, but ಪ್ರತಿಯೊಂದು ಕೂಡ ಹಿಮಾಲಯರ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತೀನಿ. ನಾನು ಪ್ರಾಡಕ್ಟ್ ಮಾಡೋ ನಾನು ಯೂಸ್ ಮಾಡೋ ಪ್ರಾಡಕ್ಟು ಈ ರೀತಿ ಇದೆ. ಟೋಟಲಾಗಿ ನನ್ನ ಮಗಳು ರೆಡಿ ಆಯಿತು, ಹೀಗಿದ್ಲು. ಮತ್ತು ಅವಳಿಗೆ ನಿದ್ದೆ ಬರ್ತಿದೆ, ಸ್ನಾನ ಮಾಡಿರೋ ದೆಸೆಯಿಂದ ನಿದ್ದೆ ಬರ್ತಾಯಿತ್ತು. ಅವಳನ್ನ ಕೂಡ ಮಲಗಿಸ್ದೆ, ಆರಾಮಾಗಿ ಅವಳಿಗೆ ನಿದ್ದೆ ಬಂತು, ಮಲ್ಕೊಂಡ್ಳು. ಇವತ್ತಿನ ವಿಡಿಯೋ ಇದಾಗಿತ್ತು. ಯಾರೆಲ್ಲ ಮತ್ತೊಮ್ಮೆ ಕೇಳ್ಕೊತಿದ್ದೀನಿ, ಯಾರೆಲ್ಲ ನನ್ನ ಮೊದಲನೇ ಬಾರಿ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.